ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಾ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ನಲವತ್ನಾಲ್ಕು. ತನ್ನನ್ನು ಬದ ಮದುವೆಯಾಗುತ್ತಿಲ್ಲವಲ್ಲ ಎನ್ನುವ ಕೋಪಕ್ಕೆ ಅಂದು ಕಚೇರಿಗೆ ಬಂದು ಜಗಳ ಮಾಡಿ ಹೋಗಿದ್ದೇ ಕೊನೆ. ಇನ್ನೆಂದೂ ಅವನನ್ನು ಮಾತನಾಡಿಸುವ ಪ್ರಯತ್ನ ಮಾಡಿರಲಿಲ್ಲ. ಆದರೆ ಇಂದು ಏಕಾಏಕಿ ಚೇಂಬರ್ ಒಳಗೆ ಬಂದವಳನ್ನು ನೋಡಿ ಆಶ್ಚರ್ಯದ ಜೊತೆಗೆ ಇಂದಿನ ಹಾಗೆ ಇಂದು ಕೂಡ ಜಗಳ ಮಾಡಲು ಬಂದಿದ್ದಾಳೇನೋ ಎನ್ನುವ ಆಲೋಚನೆ ಕೂಡ ಹತ್ತಿತ್ತು. ಅವನ ಆಶ್ಚರ್ಯಭರಿತ ಮುಖ ನೋಡಿದವಳು, ಬಿ ಕೂಲ್ ಧನು, ನಾನು ಇಲ್ಲಿ ಜಗಳ ಮಾಡಲು ಬಂದಿಲ್ಲ ಎಂದು ಹೇಳುತ್ತಲೇ ಅವನ ಮುಂದಿದ್ದ ಕುರ್ಚಿಯಲ್ಲಿ ಕುಳಿತಳು. ಇದ್ದಕ್ಕಿದ್ದ ಹಾಗೆ ಇಲ್ಲಿಗೆ ಬರಲು ಕಾರಣ? ಅವಳು ಕುಳಿತುಕೊಳ್ಳುತ್ತಿದ್ದ ಹಾಗೆ ತಾನು ಚೇರಿನ ಹಿಂದಕ್ಕೆ ಒರಗಿ ಕೇಳಿದನು. ನಾನು ಮೊದಲ ಬಾರಿಗೆ ಯಾರದ್ದಾದರೂ ಪ್ರೀತಿ ಬಯಸಿದ್ದೆ ಎಂದರೆ ಅದು ನಿನ್ನ ಪ್ರೀತಿ ಮಾತ್ರ. ನಿನ್ನನ್ನು ಮದುವೆಯಾಗಿ ನಿನ್ನ ಜೊತೆ ಜೀವನ ಮಾಡಬೇಕು ಎಂದು ಹಂಬಲಿಸಿದೆ. ಬಟ್ ನನ್ನ ಬ್ಯಾಡ್ ಲಕ್, ನನ್ನ ಆಸೆ ನೆರವೇರಲಿಲ್ಲ ಎಂದು ಹೇಳಿ ಅಲ್ಲಿಗೆ ಮಾತು ನಿಲ್ಲಿಸಿದಳು. ಅವಳು ಯಾವ ವಿಷಯದ ಬಗ್ಗೆ ಮಾತನಾಡುತ್ತಿದ್ದಾಳೆ, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದಾಳೆ ಎಂದು ತಿಳಿಯದೆ ಅವಳು ಆಡುವ ಮಾತನ್ನೇ ಕೇಳುತ್ತಾ ಸುಮ್ಮನೆ ಕುಳಿತನು. ಮತ್ತೆ ಮುಂದುವರೆದವಳು, ನಾನು ಈಗ ಇಲ್ಲಿಗೆ ಯಾಕೆ ಬಂದೆ ಎಂದು ಹಾಗೆ ನೋಡುತ್ತಿದ್ದೀಯ ಧನು? ನಿನ್ನ ಪ್ರೀತಿಯು ನನಗೆ ಸಿಗಲಿಲ್ಲ, ಅಟ್ಲೀಸ್ಟ್ ನಿನ್ನ ಸ್ನೇಹವಾದರೂ ನನಗೆ ಸಿಗುತ್ತೇನೋ ಎನ್ನುವ ಆಸೆಯಿಂದ ಇಲ್ಲಿಗೆ ಬಂದಿದ್ದೀನಿ. ಈಗಾಗಲೇ ನಿನಗೆ ಮದುವೆಯಾಗಿದೆ, ಹೆಂಡತಿ ಸ್ಥಾನವನ್ನಂತೂ ಕೇಳಲು ಆಗುವುದಿಲ್ಲ. ಅಟ್ಲೀಸ್ಟ್ ನನ್ನನ್ನು ನಿನ್ನ ಸ್ನೇಹಿತೆ ಎಂದು ಒಪ್ಪಿಕೊಳ್ಳಬಹುದಲ್ಲವಾ? ಅದೇಕೋ ನಿನ್ನನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇಲ್ಲ. ನಿನ್ನ ಫ್ರೆಂಡ್ ಆಗಿ ನಿನ್ನ ಜೊತೆ ಕೊನೆಯವರೆಗೂ ಇರಬೇಕು ಎನ್ನುವುದು ನನ್ನ ಆಸೆ ಎಂದು ಬಾರದ ಕಣ್ಣೀರನ್ನು ಬಲವಂತದಿಂದ ತಂದುಕೊಂಡು ನುಡಿದಳು. ಅವನ ಮೇಲೆ ಒರಟನಾಗಿ ಕಂಡರೂ ಒಳಗೆ ಮೃದು ಹೃದಯಿ. ಅವಳದು ಮೊಸಳೆ ಕಣ್ಣೀರು ಎಂದು ತಿಳಿಯದೆ ಇರುವವನು ಆಗಲೇ ಅವಳ ಕಣ್ಣೀರು ನೋಡಿ ಕರಗಿದನು. ನಿಶಾ, ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಯಾರಾದರೂ ಅಳುತ್ತಾರಾ? Stop crying. ನೀನು ಏನು ಕೇಳುತ್ತಿದ್ದೀಯಾ? ನನ್ನ ಫ್ರೆಂಡ್ಶಿಪ್ ತಾನೇ? ಓಕೆ ಓಕೆ, ಇನ್ಮುಂದೆ ನಾವಿಬ್ಬರು ಫ್ರೆಂಡ್ಸ್ ಎಂದು ಶೇಕ್ ಹ್ಯಾಂಡ್ ಮಾಡಲು ತನ್ನ ಬಲಗೈ ಮುಂದೆ ಚಾಚಿದನು. ಅವನು ತನ್ನ ಸ್ನೇಹವನ್ನು ಒಪ್ಪಿಕೊಂಡಿದ್ದನ್ನು ತಾನೇ ಗೆದ್ದೆ ಎಂದು ಮನದಲ್ಲಿ ನಕ್ಕವಳು ಕಷ್ಟಪಟ್ಟು ತರಿಸಿಕೊಂಡಿದ್ದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅವನ ಕೈಗೆ ತನ್ನ ಕೈ ಬೆಸೆದು ಕೈ ಕುಲುಕಿದಳು. Thank you ಧನು ಎಂದಿದ್ದಳು. ಅವಳ ಮಾತಿಗೆ ಅವನು ಕೂಡ ಮುಗುಳು ನಕ್ಕಿದ್ದನು. ಧನು, ಇನ್ಮುಂದೆ ನಾನು ಕಾಲ್ ಮಾಡಿದಾಗ ಪಿಕ್ ಮಾಡ್ತೀಯಾ ಅಲ್ಲವಾ ಎಂದಳು. ಅಫ್ಕೋರ್ಸ್, ಫ್ರೀ ಇದ್ರೆ ಖಂಡಿತ ಪಿಕ್ ಮಾಡ್ತೇನೆ ಎಂದನು. ಇದರಿಂದ ನನ್ನ ಸಂಸಾರದಲ್ಲಿ ಏಳುವ ಬಿರುಗಾಳಿಯ ಬಗ್ಗೆ ಅರಿವಿಲ್ಲದೆ ಬೀದಿಯಲ್ಲಿ ಹೋಗುವ ಮಾರಿಯನ್ನು ಮನೆಗೆ ಕರೆದಂತೆ ಅವಳ ಜೊತೆ ಸ್ನೇಹ ಮಾಡುತ್ತಿದ್ದಾನೆ.
ಶರದಿ ದಿನೇ ದಿನೇ ಏನನ್ನೋ ಕಳೆದುಕೊಂಡವಳಂತೆ ಮಂಕಾಗತೊಡಗಿದಳು. ವಾರಗಳು ಉಳಿ ಉರುಳಿದರೂ ಸಹ ಇಬ್ಬರೂ ಮಾತನಾಡದೆ ಮೌನವಾಗಿಯೇ ಇರುತ್ತಿದ್ದರು. ಮೇಲ್ನೋಟಕ್ಕೆ ಚೆನ್ನಾಗಿರುವಂತೆ ಎಲ್ಲರ ಮುಂದೆ ನಟಿಸುತ್ತಿದ್ದಳು. ಸೀತಾ ಅವರ ಜೊತೆ ಸೇರಿ ತಾನು ಅಡಿಗೆ ತಿಂಡಿ ಎಲ್ಲವನ್ನೂ ಮಾಡುತ್ತಿದ್ದಳು. ಅಂದು ಆಗಲೇ ಸಂಜೆಯಾಗಿತ್ತು. ಎಲ್ಲರೂ ತಮ್ಮ ತಮ್ಮ ಕೆಲಸದಿಂದ ಬಂದು ನಡುಮನೆಯಲ್ಲಿ ಹಾಜರಿದ್ದರು. ಸೀತಾ ಅವರು ಎಲ್ಲರಿಗೂ ಕಾಫಿ ತಯಾರಿಸುತ್ತಿದ್ದರು. ಅಲ್ಲಿಗೆ ಬಂದ ಶರದಿ, ಆಂಟಿ ಕುಡಿ, ನಾನೇ ಕಾಫಿ ಮಾಡುತ್ತೇನೆ ಎಂದಳು. ಬೇಡ ಶರದಿ, ಕಾಫಿ ಇನ್ನೇನು ಮಾಡಿಯಾಗಿದೆ, ನೀನು ಬೇಕಿದ್ರೆ ಅನತಿಗೆ ಹಾರ್ಲಿಕ್ಸ್ ರೆಡಿ ಮಾಡಿಕೊಡು ಎಂದರು. ಎಲ್ಲರಿಗೂ ಕಾಫಿ ಮಾಡಿ ಅನತಿಗೆ ಮಾತ್ರ ಹಾರ್ಲಿಕ್ಸ್ ಕೊಡುತ್ತಿದ್ದರು ಸೀತಾ. ಇದು ಸ್ಪಂದನ ಅವರ ಆರ್ಡರ್ ಆಗಿತ್ತು. ಸೀತಾ ಅವರು ಹೇಳಿದಂತೆ ಬಿಸಿ ಹಾಲನ್ನು ತೆಗೆದುಕೊಂಡು ಅದಕ್ಕೆ ಸಕ್ಕರೆ, ಹಾರ್ಲಿಕ್ಸ್ ಪುಡಿ ಎಲ್ಲವನ್ನು ಹದವಾಗಿ ಬೆರೆಸಿ, ಹಾಲು ತುಂಬ ಬಿಸಿ ಇದ್ದದ್ದರಿಂದ ಕುಡಿಯಲು ಆಗುವುದಿಲ್ಲ ಎನ್ನುವ ಯೋಚನೆಯಲ್ಲಿ ಮೇಲೆ ಕೆಳಗೆ ಮಾಡಿ ಅದನ್ನು ಸ್ವಲ್ಪ ಆರಿಸಿದಳು ಕೂಡ. ಅವಳು ಹಾರ್ಲಿಕ್ಸ್ ತಯಾರಿಸುವಷ್ಟರಲ್ಲಿ ಸೀತಾ ಅವರು ಎಲ್ಲ ಮಗುಗಳಿಗೂ ಕಾಫಿ ಹಾಕಿ ಅದನ್ನು ಟ್ರೇಯಲ್ಲಿಟ್ಟು ಕೈಯಲ್ಲಿ ಹಿಡಿದುಕೊಂಡವರು, ಶರದಿ ನಾನು ಕಾಫಿ ತೆಗೆದುಕೊಂಡು ಹೋಗುತ್ತೇನೆ, ನೀನು ಹಾರ್ಲಿಕ್ಸ್ ತೆಗೆದುಕೊಂಡು ಬಾ ಎಂದು ಹೇಳುತ್ತಾ ಹೊರಗೆ ನಡೆದರು. ಸೀತಾ ಅವರು ಹೇಳಿದಂತೆ ಅವರ ಹಿಂದೆ ಹಾರ್ಲಿಕ್ಸ್ ಹಿಡಿದು ನಡೆದಳು ಶರದಿ. ಸ್ಪಂದನ ಅವರು ಸುಗುಣ ಅವರ ಜೊತೆ ಮಾತನಾಡುತ್ತಿದ್ದರೆ ಧನುಷ್ ತನ್ನ ತಂದೆಯ ಜೊತೆ ಕಂಪನಿಯ ಬಗ್ಗೆ ಮಾತನಾಡುತ್ತಿದ್ದನು. ಇನ್ನು ಅನತಿ ಒಬ್ಬಳೇ ಫೋನ್ ಹಿಡಿದು ಅವರ ಬಳಿಯೇ ಕುಳಿತಿದ್ದಳು. ಸೀತಾ ಅವರು ಎಲ್ಲರಿಗೂ ಕಾಫಿ ಕೊಟ್ಟು ಶರದಿಯ ಕಪ್ಪನ್ನು ಆಮೇಲೆ ಕೊಡೋಣ ಎಂದು ಕೈಯಲ್ಲೇ ಹಿಡಿದು ನಿಂತರು. ಶರದಿ ಅನತಿ ಮುಂದೆ ಹೋಗಿ, ಅನತಿ ತಗೋ ಎಂದು ಕೈಯಲ್ಲಿ ಹಿಡಿದಿದ್ದ ಹಾರ್ಲಿಕ್ಸ್ ಅವಳ ಮುಂದೆ ನೀಡಿದಳು. ಏನಿದು ಎಂದಳು ಅನತಿ. ಹಾರ್ಲಿಕ್ಸ್ ಎಂದಳು ಶರದಿ. ಯಾರು ಮಾಡಿದ್ದು ಮತ್ತೆ ಪ್ರಶ್ನೆ ಮಾಡಿದಳು. ನಾನೇ ಮಾಡಿದ್ದು. ಶರದಿ ಹೇಳಿದ ಈ ಮಾತನ್ನು ಕೇಳಿ ಅನತಿಗೆ ಕೋಪ ಬಂದು ಬಿಟ್ಟಿತ್ತು. ನನಗೆ ಹಾರ್ಲಿಕ್ಸ್ ಮಾಡಿಕೊಡಿ ಎಂದು ನಾನು ನಿಮಗೆ ಕೇಳಿದ್ದೇನಾ ಎಂದು ಎಲ್ಲರೆದುರಿಗೂ ಜೋರಾಗಿಯೇ ಹೇಳಿಬಿಟ್ಟಳು. ಅವಳ ಮಾತನ್ನು ಕೇಳಿ ಶರದಿಗೆ ಅವಮಾನವಾದಂತಾಯಿತು. ಅಲ್ಲದೆ ಅವಳು ಯಾಕೆ ಹಾಗೆ ಮಾತನಾಡುತ್ತಿದ್ದಾಳೆ ಎಂದು ತಿಳಿಯಲಿಲ್ಲ. ಶರದಿ ಬಂದಾಗಿನಿಂದ ಅವಳನ್ನು ಒಮ್ಮೆಯೂ ಮಾತನಾಡಿಸಿಲ್ಲ ಅನತಿ. ಅವಳು ಬಡವರ ಮಗಳು, ತನ್ನ ಅಣ್ಣನಿಗೆ ಸರಿಯಾದ ಜೋಡಿಯಲ್ಲ ಎಂದು ಅನತಿಯ ಮನದಲ್ಲಿ ಶರದಿ ಎಡೆಗಿನ ಕೀಳಿರಿಮೆ ಬಲವಾಗಿ ಬೇರೂರಿ ಬಿಟ್ಟಿತ್ತು. ಹಾಗಾಗಿ ಅನತಿಗೆ ಶರದಿ ಎಂದರೆ ತಾತ್ಸಾರ.
ಅನತಿಯ ಮಾತು ಕೇಳಿ ಸೀತಾ ಅವರಿಗೂ ಕೂಡ ಬೇಸರವಾಯಿತು. ಹಾಲು ಸುಡುತ್ತಿರುವುದನ್ನು ನೋಡಿ ಕುಡಿಯಲು ಆಗುವುದಿಲ್ಲ ಎಂದು ಹದವಾಗಿ ಆರಿಸುತ್ತಿರುವುದನ್ನು ಸೀತಾ ಅವರು ಕೂಡ ನೋಡಿದ್ದರು. ಅವಳು ಅಷ್ಟು ಪ್ರೀತಿಯಿಂದ ತಯಾರು ಮಾಡಿಕೊಂಡು ಬಂದ ಹಾರ್ಲಿಕ್ಸ್ ಬೇಡ ಎನ್ನುತ್ತಿದ್ದಾಳಲ್ಲ ಎಂದು ಶರದಿ ಎಡೆಗೆ ನೋಡುತ್ತಾ ಹಾಗೆ ನಿಂತು ಬಿಟ್ಟರು. ಮಗಳ ಈ ಮಾತು ಕೇಳಿ ಸ್ಪಂದನ ಅವರಿಗೆ ಮಗಳ ಮೇಲೆ ಬೇಸರ ಮೂಡಿತು. ಹಾಗೆ ಶರದಿಯ ಮುಖ ನೋಡುತ್ತಿದ್ದ ಹಾಗೆ ಅವಳಿಗೆ ಅನತಿಯ ಮಾತಿನಿಂದ ಬೇಸರವಾಗಿದೆ ಎಂದು ತಿಳಿದು ಹೋಗಿತ್ತು. ಅನತಿ, ಯಾಕೆ ಹಾಗೆ ಮಾತನಾಡುತ್ತಿದ್ದೀಯಾ? ನೀನು ಯಾವಾಗಲೂ ಹಾರ್ಲಿಕ್ಸ್ ತಾನೇ ಕುಡಿಯುವುದು, ಮತ್ತೆ ಇವತ್ತು ಏನು ಈ ರೀತಿ ಮಾತನಾಡುತ್ತಿದ್ದೀಯಾ? ಶರದಿ ಮಾಡಿಕೊಂಡು ಬಂದಿದ್ದಾಳೆ ತಾನೇ, ಸುಮ್ಮನೆ ತೆಗೆದುಕೊಂಡು ಕುಡಿ ಎಂದು ಮಗಳಿಗೆ ಗದರಿದರು. ಆಗಲ್ಲ ಮಮ್ಮಿ, ನನಗೆ ಎಷ್ಟು ಶುಗರ್ ಹಾಕಬೇಕು, ಎಷ್ಟು ಹಾರ್ಲಿಕ್ಸ್ ಪೌಡರ್ ಹಾಕಬೇಕು ಎನ್ನುವುದು ಸೀತಮ್ಮನಿಗೆ ಮಾತ್ರ ಗೊತ್ತು. ಇವರಿಗೆ ಹೇಗೆ ಗೊತ್ತು ಹೇಳಿ? ಅದರ ರುಚಿ ಸ್ವಲ್ಪ ಏರುಪೇರಾದರೂ ನನಗೆ ಕುಡಿಯಲು ಆಗುವುದಿಲ್ಲ ಎಂದು ತನ್ನ ತಾಯಿಗೆ ಹೇಳಿದಳು. ಸೀತಮ್ಮ, ನನಗೆ ಈ ಹಾರ್ಲಿಕ್ಸ್ ಬೇಡ, ಬೇರೆ ಮಾಡಿಕೊಡಿ, ನೀವೇ ಮಾಡಿಕೊಡಿ ಎಂದು ಕೊನೆಯ ಪದವನ್ನು ಒತ್ತಿ ಹೇಳಿ ತಕ್ಷಣಕ್ಕೆ ತನ್ನ ಕೋಣೆಗೆ ಹೊರಟು ಬಿಟ್ಟಳು. ಅವಳಿಗೆಂದು ಅದೆಷ್ಟು ಆಸೆಯಿಂದ ಹಾರ್ಲಿಕ್ಸ್ ಮಾಡಿಕೊಂಡು ಬಂದಿದ್ದಳು. ಅವಳ ಮಾತು ಕೇಳಿ ಶರದಿಯ ಮನಸ್ಸಿಗೆ ಬಹಳವೇ ಬೇಸರವಾಯಿತು. ಆಗಲೇ ಅವಳ ಕಣ್ಣುಗಳು ತುಂಬಿದವು. ಅನತಿ ಎಲ್ಲರ ಮುಂದೆಯೂ ಹಾಗೆ ಮಾತನಾಡಿದ್ದಕ್ಕೆ ಅಲ್ಲಿ ನಿಲ್ಲಲು ಆಗದೆ ಅಡಿಗೆ ಮನೆಗೆ ಹೊರಡುವವಳನ್ನು ತಡೆದ ಧನುಷ್, ಶರದಿ, ಆ ಹಾರ್ಲಿಕ್ಸ್ ನನಗೆ ಕೊಡು ಎಂದನು. ಅವನ ಮಾತು ಕೇಳಿ ಅವಳ ಹೆಜ್ಜೆಗಳು ತಟಸ್ಥವಾದವು. ತನ್ನ ಜೊತೆ ಮಾತನಾಡದವನು ಇಂದು ಇಷ್ಟು ಚೆನ್ನಾಗಿ ಮಾತನಾಡಿದ್ದನ್ನು ನೋಡಿ ಮಹದಾಶ್ಚರ್ಯವಾಗಿತ್ತು ಅವಳಿಗೆ. ಅದೇ ಆಶ್ಚರ್ಯದಲ್ಲಿ ಅವನೆಡೆಗೆ ನೋಡುತ್ತಿದ್ದ ಹಾಗೆ, ತಗೋ ಈ ಕಾಫಿ ನೀನು ಕುಡಿ, ಆ ಹಾರ್ಲಿಕ್ಸ್ ನನಗೆ ಕೊಡು ಎಂದು ಕೈ ಮುಂದೆ ಚಾಚಿದನು. ತಂಗಿಯ ಮಾತಿನಿಂದ ಅವಳಿಗೆ ಬೇಸರವಾಗಿದೆ ಎಂದು ಚೆನ್ನಾಗಿ ಬಲ್ಲವನು ಅದೇ ಹಾರ್ಲಿಕ್ಸ್ ನನಗೆ ಕೊಡು ಎಂದು ಕೇಳಿದನು. ಅವನು ಮಾತನಾಡುತ್ತಿರುವುದು ಕನಸೋ ಇಲ್ಲ ನನಸೋ ಎಂದು ತಿಳಿಯದೆ ಅವನನ್ನೇ ನೋಡುತ್ತಿದ್ದಳು. ಅದನ್ನು ನೋಡಿದ ಸ್ಪಂದನ ಅವರು, ಶರದಿ, ಆ ಹಾರ್ಲಿಕ್ಸ್ ಕೊಡು ಅವನಿಗೆ, ನೀನು ಕಾಫಿ ತೆಗೆದುಕೊಂಡು ಬಾ, ಇಲ್ಲಿಯೇ ಕುಳಿತು ಕುಡಿ ಎಂದು ತನ್ನ ಪಕ್ಕದಲ್ಲಿನ ಜಾಗ ತೋರಿಸುತ್ತಾ ಹೇಳಿದರು. ಅವರ ಮಾತಿಗೆ ಸರಿ ಎಂದು ತಲೆ ಆಡಿಸಿದವಳು ತನ್ನ ಕೈಯಲ್ಲಿದ್ದ ಹಾರ್ಲಿಕ್ಸ್ ಲೋಟವನ್ನು ಅವನ ಕೈಗೆ ನೀಡಿ ಅವನ ಕೈಯಲ್ಲಿದ್ದ ಕಾಫಿಯನ್ನು ತನ್ನ ಕೈಗೆ ತೆಗೆದುಕೊಂಡು ಸ್ಪಂದನ ಅವರ ಪಕ್ಕ ಹೋಗಿ ಕುಳಿತು ಕಾಫಿ ಕುಡಿಯಲು ಶುರು ಮಾಡಿದಳು.
ಶರದಿ, ಅನತಿಯ ಮಾತಿಗೆ ಬೇಸರ ಮಾಡಿಕೊಳ್ಳಬೇಡ, ಅವಳಿನ್ನೂ ಚಿಕ್ಕವಳು, ಅವಳಿಗೆ ಏನು ತಿಳಿಯುವುದಿಲ್ಲ ಎಂದರು. ಮಗಳ ಮಾತಿಗೆ ತನ್ನ ಸೊಸೆಗೆ ಬೇಸರವಾಗಿದೆ ಎಂದು ಅರಿತವರು ಶರದಿಯನ್ನು ಸಮಾಧಾನ ಮಾಡುತ್ತಿದ್ದರು. ಪರವಾಗಿಲ್ಲ ಅತ್ತೆ, ನನಗೇನೂ ಬೇಸರ ಇಲ್ಲ ಎಂದು ತನ್ನ ಬೇಸರವನ್ನು ಮುಚ್ಚಿಟ್ಟು ಮೇಲ್ನೋಟಕ್ಕೆ ಹೇಳಿದಳು. ಸ್ಪಂದನ, ಅವಳಿನ್ನೂ ಚಿಕ್ಕವಳಲ್ಲ, ಅವಳ ವಯಸ್ಸಿನಲ್ಲಿ ನಾವು ಸಂಸಾರದ ಹೊರೆ ಹೊತ್ತಿದ್ದೋ. ಶರದಿ ಈ ಮನೆಗೆ ಬಂದಾಗಿನಿಂದಲೂ ಅನತಿ ಇವಳ ಬಳಿ ಒಮ್ಮೆಯೂ ಮಾತನಾಡಿರುವುದನ್ನು ನಾನು ನೋಡಿಯೇ ಇಲ್ಲ. ಅವಳು ಈಗಲೇ ಹೀಗೆ ಆದರೆ ಮುಂದೆ ಮದುವೆಯಾದ ಮೇಲೆ ಹೇಗೆ ಹೇಳು? ಈಗಿನಿಂದಲೇ ಅವಳಿಗೆ ಬುದ್ಧಿ ಹೇಳು, ತಿಳಿದುಕೊಂಡರೆ ಅವಳಿಗೆ ಒಳ್ಳೆಯದು ಎಂದರು ಸುಗುಣ. ಸ್ಪಂದನ ಅವರಿಗೂ ತನ್ನತ್ತೆ ಹೇಳಿದ ಮಾತು ಸರಿ ಎನಿಸಿತು. ಎಷ್ಟೇ ಆದರೂ ಹಿರಿ ಜೀವ ಅವರು, ಅವರಿಗೆ ಆಗಿರುವಷ್ಟು ಜೀವನದ ಅನುಭವ ಯಾರಿಗೂ ಆಗಿಲ್ಲ. ಅವರು ಏನೇ ಹೇಳಿದರೂ ಅದಕ್ಕೆ ಒಂದು ಅರ್ಥ ಇರುತ್ತದೆ ಎಂದು ಸ್ಪಂದನ ಅವರು ಕೂಡ ಅರಿತಿದ್ದಾರೆ. ಅಮ್ಮ, ಅವಳಿನ್ನೂ ಚಿಕ್ಕವಳು, ನಿನ್ನ ಕಾಲವೇ ಬೇರೆ, ಈಗಿನ ಕಾಲವೇ ಬೇರೆ. ಎಲ್ಲರೂ ನಮ್ಮ ಮುದ್ದುವಿನ ಹಾಗೆ ಇರಬೇಕು ಎಂದರೆ ಹೇಗೆ ಹೇಳು? ಬುದ್ಧಿ ಬೆಳೆದ ಹಾಗೆ ಜವಾಬ್ದಾರಿ ಬಂದ ಹಾಗೆ ನಮ್ಮ ಅನತಿ ಕೂಡ ಸರಿ ಹೋಗುತ್ತಾಳೆ, ನೀನೇನು ಯೋಚಿಸಬೇಡ ಬಿಡು ಎಂದು ಮಿಥುನ್ ಅವರು. ಎಷ್ಟೇ ಆದರೂ ಚಿಕ್ಕ ಮಗಳು ಅವಳು ಎಂದರೆ ತುಸು ಪ್ರೀತಿ ಹೆಚ್ಚೆಯವರಿಗೆ. ಅನತಿ ವಿಚಾರವನ್ನು ಅಲ್ಲಿಗೆ ಬಿಟ್ಟು ಎಲ್ಲರೂ ಕಾಫಿ ಕುಡಿಯುತ್ತಿರುವ ಹಾಗೆ ಏನನ್ನೋ ನೆನೆದ ಸ್ಪಂದನ ಅವರು, ಧನು, ನಿಮ್ಮತ್ತೆ ಕಾಲ್ ಮಾಡಿದ್ರು ಕಣೋ ಎಂದು ಹೇಳುತ್ತಿದ್ದ ಹಾಗೆ, ಯಾವ ಅತ್ತೆ ಮಮ್ಮಿ ಎಂದನು. ಕಾಫಿ ಕುಡಿಯುತ್ತಿದ್ದವಳಿಗೆ ಅವನ ಮಾತು ಕೇಳಿ ಕೋಪ ಬಂದು ಅವನನ್ನೇ ದುರುದುರು ಎಂದು ನೋಡತೊಡಗಿದಳು ಶರದಿ. ಪಾಪ, ಅವನಿಗೆ ತಾನೇ ಹೇಗೆ ಗೊತ್ತು, ವಸುಂಧರ ಅವರನ್ನು ಒಮ್ಮೆಯೂ ಅವನು ಅತ್ತೆ ಎಂದು ಕರೆದೇ ಇಲ್ಲ. ಇದೇನು ಧನು, ಏನಾಗಿದೆ ನಿನಗೆ? ಯಾವ ಅತ್ತೆ ಎಂದು ಕೇಳುತ್ತಿದ್ದೀಯಲ್ಲ? ಶರದಿಯ ಅಮ್ಮ ಕಾಲ್ ಮಾಡಿದ್ರು ಎಂದು ಸ್ಪಂದನ ಅವರು ಹೇಳುತ್ತಿದ್ದ ಹಾಗೆ ಕೋಪದಲ್ಲೇ ನೋಡುತ್ತಿದ್ದ ಶರದಿಯ ಮುಖವನ್ನು ನೋಡಿ ನೋಟ ಬದಲಿಸಿದನು. ಹಾ, ನನಗೂ ಗೊತ್ತು, ಸುಮ್ಮನೆ ಹಾಗೆ ಕೇಳಿದೆ, ಏನಂದ್ರು ಮಮ್ಮಿ ಎಂದನು. ನಮ್ಮಿಬ್ಬರ ಮಧ್ಯೆ ಇರುವ ಮನಸ್ತಾಪ ಯಾರಿಗೂ ತಿಳಿಯಬಾರದು ಎಂದು ಹೀಗೆ ನಾಟಕ ಆಡುತ್ತಿದ್ದಾನೆ ಎಂದು ತನ್ನಷ್ಟಕ್ಕೆ ತಾನೇ ಯೋಚಿಸಿದಳು ಶರದಿ. ನೀವಿಬ್ಬರು ಮದುವೆಯಾದ ಮಾರನೇ ದಿನವೇ ಅವರ ಮನೆಗೆ ಹೋಗಬೇಕಿತ್ತು. ಆದರೆ ಎಲ್ಲ ಶಾಸ್ತ್ರಗಳು ನಮ್ಮ ಮನೆಯಲ್ಲಿಯೇ ಆಗಲಿ ಎಂದು ನಾನು ಹೇಳಿದ್ದರಿಂದ ಪಾಪ ವಸುಂಧರ ಅವರು ಕೂಡ ಅದಕ್ಕೆ ಒಪ್ಪಿಗೆ ನೀಡಿದರು. ಆದರೆ ಅಂದಿನಿಂದ ನೀವು ಅವರ ಮನೆಗೆ ಹೋಗಿಯೇ ಇಲ್ಲ. ಅದಕ್ಕೆ ಇಬ್ಬರನ್ನು ಮನೆಗೆ ಕಳುಹಿಸಿಕೊಡಿ ಎಂದು ಕೇಳಲು ಕರೆ ಮಾಡಿದ್ದರು. ನಾನು ಕೂಡ ಆಯ್ತು ಎಂದಿದ್ದೇನೆ. ನಾಳೆ ಶರದಿಯನ್ನು ಕರೆದುಕೊಂಡು ಅವರ ಮನೆಗೆ ಹೋಗು, ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದು ಬನ್ನಿ ಎಂದರು.
ತನ್ನ ತಾಯಿಯ ಮಾತು ಕೇಳಿ ಕುಡಿಯುತ್ತಿದ್ದ ಹಾರ್ಲಿಕ್ಸ್ ನೆತ್ತಿಗೇರಿತು ಅವನಿಗೆ. ಧನು, ನಿಧಾನ ಕುಡಿ, ಯಾಕೆ ಎಲ್ಲದಕ್ಕೂ ಆತುರ ಮಾಡಿಕೊಳ್ಳುತ್ತೀಯಾ ಎಂದು ಅಲ್ಲೇ ನಿಂತಿದ್ದ ಸೀತಾ ಅವರು ಅವನ ನೆತ್ತಿ ತಟ್ಟಿ ಹೇಳಿದರು. ನೀವಿಬ್ಬರೂ ಅವರ ಮನೆಗೆ ಹೋಗಿ ಬನ್ನಿ ಎನ್ನುತ್ತಿದ್ದ ಹಾಗೆಯೇ ಆ ಮನೆಯ ಚಿತ್ರಣ ಅವನ ಕಣ್ಣ ಮುಂದೆ ಬಂದಿತ್ತು. ಆ ಮನೆಯಲ್ಲಿ ಒಂದು ಕ್ಷಣ ಇರೋದು ಕೂಡ ನನಗೆ ಉಸಿರು ಕಟ್ಟುತ್ತದೆ. ಅಂಥದ್ದರಲ್ಲಿ ದಿನಗಳು ನಾನು ಅಲ್ಲಿ ಹೋಗಿ ಇರಬೇಕಾ? ಅದು ನನ್ನಿಂದ ಮಾತ್ರ ಸಾಧ್ಯ ಇಲ್ಲ ಎಂದು ಮನದಲ್ಲಿ ಯೋಚಿಸಿದವನು, ನನಗೆ ಕೆಲಸ ಇದೆ ಮಮ್ಮಿ, ಹೋಗಲು ಆಗುವುದಿಲ್ಲ ಎಂದನು. ಹಾಗಾದರೆ ಹೇಗೆ ಧನು, ಮದುವೆಯಾದಾಗಿನಿಂದ ಒಂದು ಬಾರಿಯೂ ನೀವಿಬ್ಬರು ಅವರ ಮನೆಗೆ ಹೋಗಿಯೇ ಇಲ್ಲ. ನೀನು ಹೀಗೆಂದರೆ ಶರದಿಗೆ ಬೇಸರವಾಗುವುದಿಲ್ಲವಾ? ಅವಳಿಗೂ ತವರಿಗೂ ಹೋಗಬೇಕೆಂದು ಆಸೆ ಇರುತ್ತದೆ. ಸುಮ್ಮನೆ ನಾಳೆ ಕರೆದುಕೊಂಡು ಹೋಗಿ ಬಾ ಎಂದರು. ಆಗಲ್ಲ ಮಮ್ಮಿ, ಸದ್ಯಕ್ಕೆ ನನಗೆ ಹೋಗಲು ಆಗುವುದಿಲ್ಲ. ಇನ್ನೊಮ್ಮೆ ಯಾವಾಗಲಾದರೂ ಹೋಗುತ್ತೇನೆ. ಅವಳಿಗೆ ಆಸೆಯಾದರೆ ಅವಳನ್ನು ಹೋಗಬೇಡ ಎಂದು ನಾನು ಹೇಳಿಲ್ಲವಲ್ಲ. ಅವಳು ಹೋಗಿ ಅವಳ ತವರ ಮನೆಯಲ್ಲಿ ಎಷ್ಟು ದಿನ ಇರಬೇಕು ಅನಿಸುತ್ತದೆಯೋ ಅಷ್ಟು ದಿನ ಇದ್ದು ಬರಲಿ, ನನ್ನದೇನೂ ಅಭ್ಯಂತರ ಇಲ್ಲ ಎಂದು ಕಡ್ಡಿ ಎರಡು ತುಂಡು ಮಾಡಿದಂತೆ ಹೇಳಿಬಿಟ್ಟನು. ಮುಂದುವರೆಯುವುದು. ಧನು ಶರದಿಯ ಮನೆಗೆ ಹೋಗಲು ಒಪ್ಪಿಕೊಳ್ಳುತ್ತಾನ ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.